ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತು ನಿನ್ನೆ ಒಂದು ವಿಡಿಯೋ ಒಳಗೆ blouse ನಾರ್ಮಲ್ ಬ್ಲೌಸನ್ನ ಕಟಿಂಗ್ ಮಾಡ್ಬೇಕಂತಂದ್ರೆ ರೆಡಿ ಬ್ಲೌಸ್ನ ಅಳತೆನ ಯಾವ ರೀತಿಯಾಗಿ ತಗೊಳ್ಳೋದು ಅಂತೇಳಿ ನಾನು ತಿಳಿಸ್ಕೊಟ್ಟಿದ್ನಿ. ಇವತ್ತೇನೈತಲ್ಲ, ನಾರ್ಮಲ್ ಬ್ಲೌಸ್ ಯಾವ ರೀತಿಯಾಗಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸಬ್ರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಟ್ಟು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವಾಗಿನ ವಿಡಿಯೋನ ಸ್ಟಾರ್ಟ ಮಾಡ್ಲಾಕತ್ತೀನಿ. ಅಳತೆನ ಯಾವ ರೀತಿಯಾಗಿ ತೊಗೊಳ್ಳೋದು ಅಂತೇಳಿ ಇವಾಗ ತೋರಿಸಿದ್ದೀನಿ. ಆದರೂ ಕೂಡ ಮತ್ತೆ ಅಳತೆ ತೊಗೊಳತ್ತೀನಿ. ಯಂತ್ರ ಇದು ಚೆಸ್ಟ್ ಮೆಜರ್ಮೆಂಟ ಬೇರೆ ಐತಿ. ಇದು 34 ಎದೆ ಸುತ್ತಳತೆ ಇರ್ತಕ್ಕಂಥ blouse ಇದು. ಸೊಂಟದ ಸುತ್ತಳತೆ ಎಷ್ಟೈತಿ ಅಂತ ಹೇಳಿ ನಾನು 4 ಲೇಯರಾಗಿ ಫೋಲ್ಡ್ ಮಾಡಿ ನೋಡ್ಲಾಕತ್ತೀನಿ. ಹಾಗೆ ಎದೆ ಸುತ್ತಳತೆ 8.5 ಇಂಚ್ ಐತಿ. ಶೋಲ್ಡ್ರ್ ಬಂದು 3.25 ಇಂಚ್ ತಗೊಳ್ತೀನಿ. ಅರ್ಧ ಇಂಚು ಸ್ಲೀವ್ ಜಾಯಿಂಟಲ್ಲಿ ಹೋದರೆ ರೆಡಿ ನಮಗೆ 2.75 ಇಂಚ್ ಬರ್ತೈತಿ. ಹಾಗೆ ಆರ್ಮ್ ಹೋಲ ಲೆಂತ್ ಎಷ್ಟೈತಿ ಅಂತ ಹೇಳಿ ಚೆಕ್ ಮಾಡ್ಲತ್ತೀನಿ. ಆರ್ಮ್ ಹೋಲ್ ಲೆಂತ್ ಇದು 7 ಇಂಚ್ ಐತಿ. ಮತ್ತು ಅದೇ ರೀತಿಯಾಗಿ ಸ್ಲೀವ್ ರೌಂಡಿಂಗ್ ಕೂಡ ನಾನು ಚೆಕ್ ಮಾಡ್ಲಾಕತ್ತೀನಿ. ಯಾವ ರೀತಿಯಾಗಿ ಅಳತೆ ತಗೊಳ್ಳೋದಂತೇಳಿ ನಿಧಾನವಾಗಿ ನಿನ್ನೆ ಒಂದು ವಿಡಿಯೋ ಒಳಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವಾಗ ರೆಡಿ blouse ಲೆಂತ್ ಎಷ್ಟೈತಿ ಅಂಥೇಳಿ ಅದನ್ನು ಕೂಡ ನಾನು ಚೆಕ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ಜಾಯಿಂಟಿಂದ ಹಿಡಿದು ನಾವು ಸೊಂಟದ ಬೆಲ್ಟ್ ಏನು ನಾವು ಪಟ್ಟಿ ಇರುತ್ತಲ್ಲ ಅಲ್ಲಿವರೆಗೂ ನಾವು ನೋಡ್ಕೋಬೇಕಾಕತಿ. ನಾವು ರೆಡಿ blouse ಲೆಂತ್ ನೋಡಬೇಕು ಅಂತಂದರೆ ನಾವು ಬ್ಯಾಕ್ ಪಾರ್ಟನ್ನು ಅಳತೆ ಮಾಡಿ ನೋಡಬೇಕಾಗ್ತತಿ. ಸೊ ಇದು ರೆಡಿ blouse ಏನೈತಲ್ಲ 13 ಇಂಚು ಉದ್ದ ಐತಿ ಇದು. ಸೊ ಇವಾಗ ಆ ಬ್ಲೌಸ ಕಟ್ಟಿಂಗ ಸ್ಟಾರ್ಟ ಮಾಡೋಣ ಅಂತ. ಇವಾಗ ಆ ಫುಲ್ ಬ್ಲೌಸ್ನ ಓಪನ್ ಮಾಡಿಬಿಟ್ಟು ನೀವು ಇವಾಗ ಅಂಚು ಏನೈತಲ್ಲ ಆ ಸೈಡ್ ಇರೋ ರೀತಿಯಾಗಿ ಮಡ್ಚ್ಕೊಂಡಿದ್ದೀನಿ. ಹಾಗೆ ಫೋಲ್ಡ್ ಮಾಡಿಬಿಟ್ಟು ಎದೆ ಸುತ್ತಳತೆ 8.5 ಇಂಚ್ ಐತಲ್ಲ ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿಬಿಟ್ಟು 10.5 ಇಂಚನ್ನ ನಾನು ಇವಾಗ ಮಾರ್ಕ್ನ ಮಾಡ್ಲಾಕತ್ತಾನಿ. ಮತ್ತು ಲೆಂತ್ ಏನೈತಲ್ಲ blouse ಲೆಂತು ಕರೆಕ್ಟಾಗಿ ಕೂರುತ್ತೋ ಇಲ್ಲೋ ಅಂತೇಳಿ ಇದೇ ಟೈಮ್ ಒಳಗೆ ನೀವು ಚೆಕ್ ಮಾಡ್ಕೊಳ್ಳಿ. ಕೂರಂಗಿಲ್ಲ ಅಂತಂದ್ರೆ ಇದು blouse ಪೀಸ್ನ ಬೇರೆ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು blouse ಕಟಿಂಗ್ನ ಮಾಡ್ಬೋದು. ಇವಾಗ ಚೆಕ್ ಮಾಡಿದ್ದೀನಿ, ಕರೆಕ್ಟಾಗಿಯೇ ಇದೆ. 10.5 ಇಂಚನ್ನ ನಾನು ತೊಗೊಳ್ತಾ ಇದ್ದೀನಿ. ರೆಡಿ blouse ಇದು ಸುತ್ತಳತೆ 8.5 ಐತಿ, ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿಬಿಟ್ಟು ನಾನು 10.5 ಇಂಚನ್ನ ನಾನು ತಗೊಳ್ತಾ ಇದ್ದೀನಿ. ಇವಾಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ನಾನು ಜೊತೆಗೇ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಈ ಒಂದು ಮೆಥಡ್ ನಾನು ಪ್ರತಿಯೊಂದು ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡಬೇಕಾಯ್ತು ಅಂತಂದರೆ ಇದೇ ಒಂದು ನಾನು ಮೆಥಡ್ನ ಯೂಸ್ ಮಾಡ್ತೀನಿ. ಕಡಿಮೆ ಸಮಯದೊಳಗೆ blouse ಕಟಿಂಗ್ ಕೂಡ ಮಾಡ್ಬೋದು ಮತ್ತು stitching ಕೂಡ ತುಂಬ ಫಾಸ್ಟಾಗಿ ನಾವು ಮಾಡ್ಬೋದು. ಸೊ ಇದು ಮೆಥಡು ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಟಿಂಗ ಕಂಪ್ಲೀಟ್ ಆಯಿತು. ನಾವು 4 ಲೇಯರ್ ಆಗಿ ನಾನು ಇವಾಗ ತೊಗೊಂಡಿದ್ದೀನಿ.
ಈ ರೀತಿಯಾಗಿ ಇನ್ನೊಂದು ಸೈಡೆ ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡ್ಕೊಂಡಾದ ನಂತರ ಮೊದಲಿಗೆ ನಾನು ಬ್ಯಾಕ್ ಪಾರ್ಟ್ನ ಅಳತೆ ಮಾಡಿ ತೊಗೊಂಡು ನಾನು ಮಾರ್ಕ್ನ ಮಾಡ್ತೀನಿ. ಇವಾಗ ರೆಡಿ blouse ಏನೈತಲ್ಲ ಅದರದ ಲೆಂತ್ ಬಂದು 13 ಇಂಚ್ ಐತಿ. ಸೊ ಅದಕ್ಕೆ ನಾನು ಎಷ್ಟು ಆ್ಯಡ್ ಮಾಡಬೇಕು ಅನ್ನೋದನ್ನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ರೆಡಿ blouse ಲೆಂತ್ ಬಂದು 13 ಇಂಚ್ ಐತಿ. ಮತ್ತು ನಾವು ಸೊಂಟದ ಬೆಲ್ಟ್ ಸೈಡ್ ಏನೈತಲ್ಲ ನಾವು ಫೋಲ್ಡ್ ಮಾಡಲಿಕ್ಕೆ ಅಂತೇಳಿ 1.5 ಇಂಚನ್ನ ನಾನು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನೀವು ಬೇರೆ ಬಟ್ಟೆನ ಅಟ್ಯಾಚ್ ಮಾಡ್ತೀನಿ ಅಂತಂದರೆ ನೀವು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ನಾನು ಬೇರೆ ಬಟ್ಟೆನ ಅಟ್ಯಾಚ್ ಮಾಡ್ತಾಯಿಲ್ಲ, ಇದೇ ಬಟ್ಟೆನ ನಾನು ಫೋಲ್ಡ್ ಮಾಡಿ stitching ಮಾಡೋದ್ರಿಂದ ನಾನು ರೆಡಿ blouse ಏನೈತಲ್ಲ 13 ಇಂಚು. ನೀವು ಲೈನಿಂಗ್ ಬ್ಲೌಸನ್ನ ನಾನು ನೆಕ್ಸ್ಟ್ ಮುಂದಿನ ವಿಡಿಯೋ ಒಳಗೆ ತೋರಿಸ್ತೀನಿ ಯಾವ ರೀತಿ ಕಟಿಂಗ್ ಮಾಡೋದಂತೇಳಿ. ಇವಾಗ 13.5 ಇಂಚಿಗೆ 13 ಇಂಚಿಗೆ ಒಂದು 1.5 ಇಂಚ್ ಆ್ಯಡ್ ಮಾಡಿದರೆ 14.5 ಆಯಿತು. ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚ್ ಅಂತಂದ್ರೆ ಟೋಟಲಾಗಿ ಲೆಂತು 15 ಇಂಚನ್ನ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಸೊಂಟದ ಬೆಲ್ಟ್ ಫೋಲ್ಡಿಂಗೋಸ್ಕರ ನಾನು 1.5 ಇಂಚು ಮತ್ತು ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅರ್ಧ ಇಂಚು, ಟೋಟಲಾಗಿ ನಾನು 2 ಇಂಚನ್ನ ಆ್ಯಡ್ ಮಾಡಿಕೊಂಡು 15 ಇಂಚ್ ತೊಗೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ತಾಯಿದ್ದೀನಿ. ನಾನು 15 ಇಂಚ್ ಏನು ಮಾರ್ಕ್ ತೊಗೊಂಡಿದ್ವಲ್ವ ಅದು ಕೆಳಗಡೆ ಬರಬೇಕು. ಆ 2 ಲೇಯರ್ ಏನಿದಾವಲ್ಲ ಕೆಳಗಡೆ ತೊಗೊಂಡು ಇನ್ನೆರಡು ಲೇಯರ್ನ ಮೇಲ್ಗಡೆ ಫೋಲ್ಡ್ ಮಾಡ್ತಾಯಿದ್ದೀನಿ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡಲಿಕ್ಕೆ ಅಂಥೇಳಿ. ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದನ್ನೇನು ಕಟ್ ಮಾಡಿ ತೆಗಿಯಂಗಿಲ್ಲ, ಯಾಕಂತಂದ್ರೆ ನಮ್ಗೆ ಕೊನೆಯದಾಗಿ ಕ್ರಾಸ್ ಬೆಲ್ಟ್ ನಮ್ಗೆ ಮಾರ್ಕ್ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಅದಕ್ಕೋಸ್ಕರ ಇವಾಗ ನಾವು ಓಪನ್ ಇರೋದು ಬಲಭಾಗಕ್ಕೆ ಐತೆ ನೋಡಿರಿ, ಏನು ಕ್ಲೋಸ್ ಐತಲ್ಲ ಅದು ಎಡಭಾಗಕ್ಕೆ ಈ ಸೈಡ್ ಐತಿ. ಮಾರ್ಕ್ ಮಾಡ್ಲತ್ತೀನಲ್ಲ ಇದು ಕ್ಲೋಸ್ ಸೈಡ್ ಐತಿ. ಒಂದು 1/4 ಇಂಚ್ ಆಗುವಷ್ಟು ನೀವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ಗೋಸ್ಕರ ಅಂಥೇಳಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ತಗೋಬೇಕು, ಇಲ್ಲ ತಗೊಲಿಲ್ಲ ಅಂತಂದರೆ ನೀವು blouse ಫಿನಿಶಿಂಗ್ ಆದ ನಂತರ blouse ಫ್ರಂಟ್ ಸೈಡ್ ಏನೈತಲ್ಲ ಕೊರಳಿನ ಶೇಪ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ. ನೆಕ್ ವಿಡ್ತ್ 2 ಇಂಚು, ಶೋಲ್ಡ್ರ್ ಬಂದು 3.25 ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. 3.25 ಇಂಚ್ ಅಂತಂದರೆ ಒಂದು ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ಗೋಸ್ಕರ ಅರ್ಧ ಇಂಚ್ ಹೋಯಿತು ಅಂತಂದ್ರೆ 2.75 ಇಂಚು ಉಳಿತೈತಿ. ಫ್ರಂಟ್ ಸೈಡ ಕೊರಳಿನ ಲೆಂತ್ ಬಂದು ನಾನು ರೆಡಿ ಏನೈತಲ್ಲ 6 ಇಂಚ್ ಐತಿ. ಸೊ ಅದಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ಶೋಲ್ಡ್ರ್ ಜಾಯಿಂಟ್ಗೋಸ್ಕರ ಅಂಥೇಳಿ 6.5ನ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ಇದಾದ ನಂತರ ನೆಕ್ ಬಿಟ್ಟು ಮೇಲ್ಗಡೆ 2 ಇಂಚ್ ತೊಗೊಂಡಿದ್ವಿ, ಈ ಸೈಡ್ ಕೆಳಗಡೆ ಏನೈತಲ್ಲ 2.25 ಇಂಚ್ ತೊಗೋತೀವಿ. ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊಳೋದ್ರಿಂದ ರೌಂಡ್ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬರ್ತೈತಿ. ಇವಾಗ 3 ಪಾಯಿಂಟ್ ಕೂಡ ಇವಾಗ ಜಾಯಿಂಟ ಮಾಡ್ಕೊಳ್ತೀನಿ. ಇದಾದ ನಂತರ ನಾವು ಮೇಲ್ಗಡೆ ನೆಕ್ ವಿಡ್ತ್ 2 ಇಂಚು, ಶೋಲ್ಡ್ರ್ ಬಂದು 3.25 ಇಂಚ್ ತೊಗೊಂಡಿದ್ವಲ್ವ, ಟೋಟಲಾಗಿ ಎಷ್ಟಿದೆ ಅಂತೇಳಿ ನೋಡ್ಕೊಂಡ್ಬಿಟ್ಟು ಕೆಳಗಡೆ ಸೈಡ್ ಕೂಡ ಅಷ್ಟೇ ನಾನು ಮಾರ್ಕ್ ಮಾಡ್ತೀನಿ. ಇವಾಗ ನೆಕ್ಸ್ಟ್ ನಾವು ಆರ್ಮ್ ಹೋಲ್ ಲೆಂತ್ನ ನಾವು ಮಾರ್ಕ್ ಮಾಡಬೇಕಲ್ಲ, ಒಂದು 34 ಎದೆ ಸುತ್ತಳತೆ ಇರ್ತಕ್ಕಂಥ blouse ಗೆ ನಾವು 4.75 ಇಂಚು ಅಥವಾ 5 ಇಂಚು ತೊಗೋಬೋದು. ನಾವು ಲೆಂತ್ನ 4.75 ಇಂಚು ತೊಗೊಳ್ತೀನಿ. ಆರ್ಮ್ ಹೋಲ್ ಲೆಂತು ಕಡಿಮೆ ಬರ್ಲಾಕತ್ತು ಅಂತಂದ್ರೆ ನಾವು ಒಂದು ಸ್ವಲ್ಪ ಡೌನಿಂಗ್ನ ಜಾಸ್ತಿ ಮಾಡ್ಕೊಂಡು ಬರೋದು ಒಂದು ಕಾಲು ಇಂಚು. ಇವಾಗ 4.75 ಇಂಚನ್ನ ಹಾಕಿ ಮಾರ್ಕ್ ಮಾಡಿಬಿಟ್ಟು ನಾನು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ತೀನಿ, ಕರೆಕ್ಟ್ ಆಗ್ಬೋದು ಅಂಥೇಳಿ. ನಾನು ಇವಾಗ ಫಸ್ಟ್ ಟೈಮ್ ಈ ಒಂದು ಅವ್ರ blouse ನ ಹೊಲ್ಲತನೆಲ್ಲ ಅಂತ ಇಲ್ಲಿ 1 ಇಂಚು ನಾನು ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಯಾಕಂತಂದ್ರೆ ಕೆಲವೊಬ್ರದ್ದು ಆರ್ಮೋಲ್ ಲೆಂತ್ ಏನೈತಲ್ಲ ಡಿಫ್ರೆಂಟ್ ಆಗಿರ್ತೈತಿ, ಹೀಗಾಗಿ ಒಂದು ಸ್ವಲ್ಪ ಕಾಲು ಇಂಚು ಅರ್ಧ ಇಂಚು ಈ ರೀತಿಯಾಗಿ ನಾವು ಎಕ್ಸ್ಟ್ರಾ ತೊಗೋಬೋದು. ಈ ರೀತಿಯಾಗಿ ಎರಡೂ ಸೈಡ್ ಮಧ್ಯದಲ್ಲಿ ಮಾರ್ಕ್ ಮಾಡೋದ್ರಿಂದ ನಮ್ಗೆ arm hole curve scale starting tailoring ಮಾಡೋರ ಹತ್ರ ಇರಲಿಲ್ಲ ಅಂತಂದರೆ ಈ ರೀತಿಯಾಗಿ ನೀವು ಸೇಪ್ ಕೂಡ ಹಾಕ್ಬೋದು. ಒಂದು ಕಾಲು ಇಂಚ್ ಆಗುವಷ್ಟು ಮೇಲ್ಗಡೆ ಸೈಡ್ ಏನಂತಲೇ ಒಳಗಡೆ ತೊಗೊಂಡಿದ್ದೀನಿ. ಯಾಕಂತಂದ್ರೆ ಆರ್ಮ್ ಹೋಲಲ್ಲಿ ರಿಂಕಲ್ಸ್ ಬರ್ತಾಯಿದೆ ಅಂತ ಒಂದು ಸ್ವಲ್ಪ ಇದು ಕೂಡ ಟಿಪ್ಸ್ನ ಫಾಲೋ ಮಾಡ್ಬೋದು. ಫ್ರಂಟ್ ಸೈಡ್ ಈ ಸೈಡ್ ಏನಂತಲ್ಲ ಅದನ್ನು ಕೂಡ ನಾನು ಮಾರ್ಕ್ನ ಹಾಕ್ತೀನಿ. ಇದಾದ ನಂತರ ಬ್ಯಾಕ್ ಪಾರ್ಟಲ್ಲಿ ನಾವು 15 ಇಂಚ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರು ನೋಡ್ಲಾಕತ್ತಿದ್ರೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ರೆಡಿ blouse ಲೆಂತ್ ಎಷ್ಟು 13 ಇಂಚ್ ಐತಲ್ಲ, ಸೊ ನಾನು 13 ಇಂಚನ್ನು ಅದನ್ನು ಕೂಡ ಇಲ್ಲಿ ಮಾರ್ಕ್ ಮಾಡ್ತೀನಿ. ಆ ಸೈಡ್ ಕೂಡ ಅಷ್ಟಕ್ಕೆ 13 ಇಂಚ್ಗೆ ನಾನು ಮಾರ್ಕ್ ಮಾಡಿಬಿಟ್ಟು ಒಂದು ಗೆರೆನ ಎಳಿತೀನಿ. ಯಾಕಂತಂದರೆ ಈ ರೆಡಿ blouse ಲೆಂತ್ 13 ಇಂಚ್ base ಮೇಲೆ ನಾವು ಯಾವ ರೀತಿಯಾಗಿ blouse ಕಟ್ಟಿಂಗ್ ಮಾಡೋದು ಅಂತೇಳಿ ತೋರಿಸ್ತೀನಿ. ಯಾಕಂತಂದರೆ ಕೆಲವೊಂದು ಕಸ್ಟಮರ್ಸ ರೆಡಿ blouse ಅಷ್ಟೊಂದು ಸರಿಯಾಗಿ ಕೂತ್ಕೊಂಡಿಲ್ಲ, ನೀವೇ ಕಟ್ ಮಾಡಿ ಸ್ಟಿಚ್ ಮಾಡಿಕೊಡಿ, ಇಂಪ್ರೂವ್ ಮಾಡಿ ಅಂತ ಹೇಳಿರ್ತಾರೆ. ಕ್ರಾಸ್ ಬೆಲ್ಟ್ಗೋಸ್ಕರ ಅಂತೇಳಿ ಈ ಸೈಡ್ 2.5 ಇಂಚ, ಈ ಸೈಡ್ 1.5 ಇಂಚ್ ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ ಈ ಒಂದು ಸೈಡ್ 2.5, ಒಂದು ಸೈಡ್ 2 ಇಂಚ್ ತೊಗೋಬೋದು. 1.5 ಇಂಚ ಮಧ್ಯದಲ್ಲಿ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಕರೆಕ್ಟಾಗಿ 11 ಇಂಚ್ಗೆ ನಾನು ಮಾರ್ಕ್ ಮಾಡ್ತೀನಿ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ಫಸ್ಟ್ ಡಾಟ್ ಪಾಯಿಂಟು 2.5 ಇಂಚನ್ನ ನಾನು ಮಾರ್ಕ್ ಮಾಡಿದರೆ ಎಷ್ಟು ಉಳಿತಲ್ಲ ನೋಡಬೇಕು. ಇವಾಗ ರೆಡಿ blouse ಲ್ಲಿ ಒಂದು ಸ್ವಲ್ಪ ಡಾಟ್ ಪಾಯಿಂಟ ಕರೆಕ್ಟಾಗಿ ಕೂರ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಹೀಗಾಗಿ ನಾನು ಒಂದು blouse ಲೆಂತ್ ಒಂದು ಮೆಜರ್ಮೆಂಟ್ ಮೇಲೆ ನಾನು ಇವಾಗ blouse ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಸೆಕೆಂಡ್ ಡಾಟ್ ಪಾಯಿಂಟ್ ಏನೈತಲ್ಲ 11 ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. stitching ಆದ ನಂತರ ಅದು 10.5 ಇಂಚ ಕೂತ್ಕೊಳ್ಳುತ್ತೆ. ಇವಾಗ ಫೋಲ್ಡ್ ಮಾಡಿಬಿಡ್ತೀನಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಸೆಂಟ್ರ್ ಡಾಟ್ ಪಾಯಿಂಟ್ ಏನೈತಲ್ಲ 3.5 ಇಂಚಿಗೆ ನಾನು ಮಾರ್ಕ್ ಮಾಡ್ತೀನಿ, ಕರೆಕ್ಟಾಗಿಯೇ ಇರುತ್ತೆ. 34 ಎದೆ ಸುತ್ತಳತೆಗೆ ಸೊ 3.5 ಇಂಚ ಸೆಂಟ್ರ್ ಪಾಯಿಂಟ ಕರೆಕ್ಟಾಗಿರುತ್ತೆ. ಆಮೇಲೆ ಎದೆ ಸೊಂಟದ ಸುತ್ತಳತೆ ಬಂದು 7 ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇನ್ನು 1.5 ಇಂಚ ನಾವು ಡಾಟ್ ಹಿಡ್ತೀವಲ್ಲ, ಡಾಟ್ ವಿಡ್ತ್ನ ನಾನು 1.5 ಇಂಚು ಮತ್ತು stitching ಮಾರ್ಜಿನ್ಗೋಸ್ಕರ 1.5 ಇಂಚನ್ನ ನಾನು ಆ್ಯಡ್ ಮಾಡಿದ್ದೀನಿ. ಮತ್ತು ಎದೆ ಸುತ್ತಳತೆ 8.5 ಇಂಚು ಮತ್ತು stitching ಮಾರ್ಜಿನ್ ಏನೈತಲ್ಲ 1.5 ಇಂಚು ಕರೆಕ್ಟಾಗಿಯೇ ಇದೆ. ಇವಾಗ ಇಲ್ಲಿ ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಗೆರೆನ ಎಳ್ಕೊಂಡು ಬಿಡ್ತೀನಿ. ಇದು stitching ಮಾರ್ಜಿನ್ಗೋಸ್ಕರ. ಯಾಕಂತಂದರೆ ಇವಾಗ ಆರ್ಮೋಲ್ ಲೆಂತ್ನ ನಾವು ಚೆಕ್ ಮಾಡ್ಕೋಬೇಕು, 7 ಇಂಚು ಬರಬೇಕು ಕರೆಕ್ಟಾಗಿ. ನಾವು ಯಾವ ರೀತಿ ಸ್ಲೀವ್ stitching ಮಾಡುವಾಗ ಎಷ್ಟು ಸ್ಪೇಸ್ ಬೇಕಲ್ಲ ಬಿಟ್ಬಿಟ್ಟು ಈ ರೀತಿಯಾಗಿ ಮಾರ್ಕ್ನ ಅಳತೆನ ನೋಡ್ಕೋಬೇಕು. ಕರೆಕ್ಟಾಗಿದೆ, ಒಂದು ಕಾಲು ಇಂಚು ಎಕ್ಸ್ಟ್ರಾ ಬರ್ತಿದೆ. ಸೊ ನಾವು ಡಾಟ್ ಹಿಡಿತೀವಲ್ಲ ಸೆಂಟ್ರಲ್ಲಿ ಆರ್ಮೋಲ್ ಹತ್ರ ಡಾಟ್ ಹಿಡಿದ ನಂತರ ಕರೆಕ್ಟಾಗಿಯೇ 8.5 ಸುತ್ತಳತೆ ಕೂತ್ಕೊಳ್ಳುತ್ತೆ. ಹಾಗೆ ಇಲ್ಲಿ 1.5 ಇಂಚನ್ನ ನಾವು ಡಾಟ್ ವಿಡ್ತ್ನ ತೊಗೊಂಡಿದ್ವಲ್ವ, ಸೊ ಅದನ್ನ ನಾವು ಫೋಲ್ಡ್ ಮಾಡಿಬಿಟ್ಟು ಆ ಸೈಡ್ ಅರ್ಧ ಆಗೋಷ್ಟು ಈ ಸೈಡ್ ಅರ್ಧ ಆಗೋಷ್ಟು ನಾವು ಮಾರ್ಕ್ ಮಾಡಬೇಕು. ನೀವು ಬೇಕು ಅಂತಂದರೆ ಒಂದೊಂದು ಇಂಚ್ ತೊಗೋಬೋದು. ಒಂದೊಂದು ಇಂಚ್ ತೊಗೊಂಡ್ರಿ ಅಂತಂದರೆ ನೀವು ಎದೆ ಸುತ್ತಳತೆ ತೊಗೊಳ್ಳುವಾಗ ಒಂದು ಸ್ವಲ್ಪ ಬಟ್ಟೆನ ಎಕ್ಸ್ಟ್ರಾ ತೊಗೊಂಡ್ರೆ ಸರಿ ಹೋಗುತ್ತೆ. ಎರಡು ಸೈಡ್ ಕೂಡ ಈ ರೀತಿಯಾಗಿ ಮಧ್ಯದಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ ಡಾಟ್ ಮಾರ್ಕಿಂಗ್ಗೋಸ್ಕರ ಅಂಥೇಳಿ. ನೀವು ಇಲ್ಲಿ ಡಾಟ್ನ ನೀವು ಎಕ್ಸ್ಟ್ರಾ ಹಿಡಿತೀನಿ, 1 ಇಂಚು ಆ ಸೈಡ್ 1 ಇಂಚು 2 ಇಂಚ್ ಹಿಡಿತೀನಿ ಅಂತಂದರೆ ನೀವು ಎದೆ ಸುತ್ತಳತೆ ಏನು ತೊಗೊಂಡಿರ್ತೀರ ಒಂದು ಸ್ವಲ್ಪ ಬಟ್ಟೆನ ಎಕ್ಸ್ಟ್ರಾ ಕಟ್ ಮಾಡಿ ತೊಗೋಬೋದು. ಅಂದ್ರೆ ಇವಾಗ ಶಾರ್ಟೇಜ್ ಬರ್ತೈತಿ. ಇವಾಗ ನಾನು ಆ ಒಂದು ಟೋಟಲಾಗಿ 1.5 ಇಂಚ್ ತೊಗೊಂಡಿದ್ದೀನಿ, ಕರೆಕ್ಟಾಗಿಯೇ ಇದೆ. ನೀವು ಎಕ್ಸ್ಟ್ರಾ ನೀವು ಡಾಟ್ ಬಿಡ್ತನ ನೀವು ಎಕ್ಸ್ಟ್ರಾ ಜಾಸ್ತಿ ತೊಗೋತನ ಅಂತಂದ್ರೆ ಬಟ್ಟೆನ ಒಂದು ಸ್ವಲ್ಪ ಎಕ್ಸ್ಟ್ರಾನ ಕಟಿಂಗ್ ಮಾಡ್ಕೊಳ್ಳೋದು. ಹಾಗೆ ಎಲ್ಲ ಒಂದು ಡಾಟ್ ಮಧ್ಯದಲ್ಲಿ ಸ್ಪೇಸ್ ಇರ್ತೈತಲ್ಲ, ಕರೆಕ್ಟಾಗಿ ಒಂದೇ ರೀತಿಯಾಗಿ ಬರಬೇಕು. 1.5 ಇಂಚು ಅಥವಾ 1.75 ಇಂಚು ಈ ರೀತಿಯಾಗಿ ನನಗೆ ಬಿಡ್ತು ಕರೆಕ್ಟಾಗಿಯೇ ಬರಬೇಕು. ನಾನು 2.5 ಇಂಚ್ ಆಗುವಷ್ಟು ಈ ಒಂದು ಡಾಟ್ನ ಲೆಂತ್ನ ಮಾರ್ಕ್ ಮಾಡಿದ್ದೀನಿ. ಸೊ ಈ ಸೈಡ್ ಕೂಡ ಅದೇ ರೀತಿಯಾಗಿ ಒಂದೇ ರೀತಿಯಾಗಿ 1.5 ಇಂಚಿಗೆ ನಾನು ಮಾರ್ಕ್ ಮಾಡಿಬಿಟ್ಟು ಡಾಟ್ನ ಮಾರ್ಕ ಮಾಡ್ಲಾಕತ್ತಾನೆ. ಇದು 4 ಟ್ಯಾಕ್ಸ್ blouse. ಸೊ ಎಲ್ಲ ಒಂದು blouse ಅಳತೆ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು, stitching ಒಂದೇ ವಿಡಿಯೋ ತಳಗೆ ತೋರಿಸ್ರೆ ಕನ್ಫ್ಯೂಷನ್ ಆಗ್ತೈತಿ. ಯಾಕಂತಂದ್ರೆ ತುಂಬ ಅವಸರವಾಗಿ ಹೇಳಬೇಕಾಕತಿ. ಹೀಗಾಗಿ ಅದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋ ಒಳಗೆ ಅಳತೆ ಯಾವ ರೀತಿಯಾಗಿ ತೊಗೊಳ್ಳೋದು ಅಂತ ಹೇಳಿದ್ದೀನಿ. ಇವತ್ತು blouse ಮಾರ್ಕಿಂಗ ಕಟ್ಟಿಂಗ ತೋರಿಸ್ತೀನಿ. ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಇದೇ ಒಂದು blouse ಮೆಜರ್ಮೆಂಟ್ ಇರ್ತಕ್ಕಂಥ ಒಂದು ಇದೇ ಒಂದು ಬ್ಲೌಸ್ನ stitching ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ blouse ಫ್ರಂಟ್ ಸೈಡ ಮಾರ್ಕಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಕ್ರಾಸ್ ಬೆಲ್ಟ್ ನೀವು ನೋಡ್ಕೋಬೋದು, 2.5 ಇಂಚು ಒಂದು ಸೈಡ 1.5 ಇಂಚ್ ಇದೆ. ಇದಕ್ಕೆ ಈ ಬೇಸ್ ಮೇಲೆ ಯಾವ ರೀತಿಯಾಗಿ ನಾವು ಕ್ರಾಸ್ ಬೆಲ್ಟ್ನ ತಗೊಳ್ಳೋದು ಅಂತ ಹೇಳಿ ನಾನು ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಸೈಡ್ ಫಿಟ್ಟಿಂಗ್ ಲೈನ್ ಕೂಡ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ.
ಇದಾದ ನಂತರ ಇವಾಗ blouse ಕಟ್ಟಿಂಗ್ ಮಾಡ್ಕೊಳ್ತೀನಿ. ಆದ ನಂತರ ಕ್ರಾಸ್ ಬೆಲ್ಟು ಮತ್ತು ಈ blouse ಮೆಜರ್ಮೆಂಟ್ ಪ್ರಕಾರ ಸ್ಲೀವ್ನ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದಂತೇಳಿ ತೋರಿಸ್ತೀನಿ. ಯಾಕಂತಂದರೆ ಇವಾಗ ಇದೇ ಒಂದು ಚೆಸ್ಟ್ ಮೆಜರ್ಮೆಂಟ್ ಇರ್ತಕ್ಕಂಥ ಒಂದು 34 ಎದೆ ಸುತ್ತಳತೆ ಇರ್ತಕ್ಕಂಥ blouse ಯಾರಾದರೂ ಕಟ್ಟಿಂಗ್ ಮಾಡ್ಲಕತ್ತಂದರೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು blouse ಕಟ್ಟಿಂಗ್ ಜೊತೆಗೆ ಸ್ಲೀವ್ ಕಟ್ಟಿಂಗ್ ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ blouse ನಾನು ಆರ್ಮೋಲ್ ಏನು ಶೇಪ್ ತೆಗೆದಿಲ್ಲ ಅಲ್ಲಿನೂ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಆಮೇಲೆ ಬ್ಯಾಕ್ ಪಾರ್ಟಲ್ಲಿ ನೋಡ್ತಾ ಇರ್ಬೋದು, 2 ಲೇಯರ್ನ ಇವಾಗ ಕಟಿಂಗ್ ಮಾಡಿದ್ದೀನಿ. ಇನ್ನೆರಡು ಲೇಯರ್ ಏನಿದಾರ ಒಂದು ಅರ್ಧ ಇಂಚ್ ಆಗುವಷ್ಟು ಈ ರೀತಿಯಾಗಿ ಎಕ್ಸ್ಟ್ರಾ ಬರೋ ರೀತಿಯಾಗಿ ಕಟಿಂಗ್ನ ಮಾಡಿದ್ದೀನಿ. ಸೊ ಈ ಕಟಿಂಗ್ ಆದ ನಂತರ ನಾವು ಡಾಟ್ ಪಾಯಿಂಟ್ ಏನು ಹಿಡಿದಿದ್ವಲ್ವ ಎಲ್ಲ ಸೈಡು ಈ ರೀತಿಯಾಗಿ ನಾಚ್ ಹಾಕ್ಕೊಂಡ್ರೆ ನಮ್ಗೆ stitching ಮಾಡುವಾಗ ಈಸಿ ಆಗ್ತೈತಿ. ಪಟ ಪಟ ಅಂತ ಹೇಳಿ ಒಂದು ಸ್ವಲ್ಪ ಕಡಿಮೆ ಸಮಯದೊಳಗೆ ನೀವು blouse stitching ನ ಮಾಡಿ ಮುಗಿಸ್ಬೋದು. ಇವಾಗ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನು ಕ್ರಾಸ್ ಬೆಲ್ಟ್ನ ಮಾರ್ಕ್ ಮಾಡ್ತೀನಿ. ರೆಡಿ ಒಂದು ಸೈಡ್ 2.5 ಇಂಚ, ಇನ್ನೊಂದು ಸೈಡ್ 1.5 ಇಂಚ್ ಐತಿ. ಸೊ ಇವಾಗ 1 ಇಂಚ್ನ ಆ್ಯಡ್ ಮಾಡ್ಕೊಳ್ತೀನಿ. 2.5ಗೆ 1 ಇಂಚ್ ಅಂತಂದ್ರೆ 3.5 ಇಂಚ್ ಆಯಿತು. ಅರ್ಧ ಅರ್ಧ ಇಂಚು stitching ಮಾರ್ಜಿನ್ಗೋಸ್ಕರ, ಇನ್ನು ಅರ್ಧ ಇಂಚ್ ಅಂತಂದರೆ ಇಲ್ಲಿ ಡಾಟ್ ಹಿಡ್ದಿದ್ವಲ್ವ, ಸೊ ಅದಕ್ಕೋಸ್ಕರ ಇನ್ನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಟೋಟಲ್ ಆಗಿ 4 ಇಂಚ್ ತೊಗೊಳ್ತೀನಿ. ಈ ಸೈಡ್ ಏನಂತಲ್ಲ ಇಲ್ಲಿ ಕೂಡ ನಾನು 1.5 ಇಂಚ್ ಎಕ್ಸ್ಟ್ರಾ ತಗೊಂಡು 3 ಇಂಚ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. stitching ಮಾರ್ಜಿನ್ಗೋಸ್ಕರ ಅಂತೇಳಿ 1 ಇಂಚು ಮತ್ತು ಡಾಟ್ ಪಾಯಿಂಟ್ನ ನಾವು ಹಿಡಿದಿಲ್ಲ, 4 ಟಕ್ಸ್ blouse ಇದೆ ಅಂಥೇಳಿ ಇನ್ನೂ ಅರ್ಧ ಇಂಚ್ ತಗೊಂಡಿದ್ದೀನಿ. ನೀವು ಎರಡೇ ಟಕ್ಸ್ blouse ನ ಹಿಡಿಯೋ stitching ಮಾಡ್ತೀನಿ ಅಂತಂದರೆ ನೀವು stitching ಮಾರ್ಜಿನ್ಗೋಸ್ಕರ 1 ಇಂಚ್ ಆ್ಯಡ್ ಮಾಡಿಬಿಟ್ಟು ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೋಬೋದು. ಇವಾಗ ಫ್ರಂಟ್ ಪಾರ್ಟ್ ಮಾರ್ಕ್ ಮಾಡೋದು, ಕಟಿಂಗ್ ಮಾಡೋದು ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ನಾನು ಸ್ಲೀವ್ ಕಟಿಂಗ್ನ ತೋರಿಸ್ತೀನಿ. 4 ಲೇಯರಾಗಿ ಈ ರೀತಿಯಾಗಿ ನಾನು ಮಡಚಿ ಇಟ್ಕೊಳ್ತೀನಿ. ಇದಾದ ನಂತರ ನಾವು ಇದು ಸ್ಲೀವ್ ರೌಂಡಿಂಗಲ್ಲಿ ಫೋಲ್ಡಿಂಗ್ಗೋಸ್ಕರ ಅಂತೇಳಿ 1.25 ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು 1.5 ಇಂಚ್ ಬೇಕಾದರೂ ತೊಗೋಬೋದು. ನಾನು ಇಷ್ಟೇ ಸಾಕಾಗತ್ತೆ ಅಂಥೇಳಿ 1.25 ಇಂಚನ್ನ ನಾನು ಮಾರ್ಕ್ ಮಾಡಿದ್ದೀನಿ. ಹಾಗೆ ಸ್ಲೀವ್ ಲೆಂತ್ ಬಂದು 5 ಇಂಚ್ ತೊಗೊಂಡಿದ್ದೀನಿ. ಡೌನಿಂಗ್ ಬಂದು 2.5 ಇಂಚನ್ನ ನಾನು ತೊಗೋತಾ ಇದ್ದೀನಿ. ಒಂದು ಈ ರೀತಿಯಾಗಿ ಒಂದು ಗೆರೆನ ಎಳೆದು ಬಿಡ್ಬೋದು. ಇಲ್ಲಿ 1.5 ಇಂಚ್ ಆಗುವಷ್ಟು ಮಾರ್ಕ್ ಮಾಡ್ತೀನಿ. ಇದಾದ ನಂತರ ಆರ್ಮ್ ಹೋಲ್ ಲೆಂತ್ ಬಂದು 7 ಇಂಚ್ ಐತಿ. ನಾನು 6.75 ಇಂಚ್ ತಗೊಳ್ತೀನಿ. ನಾವು ಕಟ್ಟಿಂಗ್ ಆದ ನಂತರ ಕರೆಕ್ಟಾಗಿಯೇ ಕೂತ್ಕೊಳ್ತೀವಿ 7 ಇಂಚಿಗೆ. ಇವೆರಡು ಪಾಯಿಂಟ್ನ ನಾವು ಮಾರ್ಕ್ ಮಾಡಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ತೀನಿ. ಮೇಲ್ಗಡೆ ಒಂದು 1/4 ಇಂಚ್ ಆಗುವಷ್ಟು, ಕೆಳಗಡೆ ಒಂದು ಡೌನಿಂಗ್ ಮಾಡಿ ಈ ರೀತಿಯಾಗಿ ನಾವು ಮಾರ್ಕ್ ಮಾಡ್ಬೋದು. ತುಂಬ ಈಸಿಯಾಗಿ ನಾವು ಸ್ಲೀವ್ ಮಾರ್ಕಿಂಗ್ನ ಮಾಡ್ಬೋದು.
ಹಾಗೆ ನೆಕ್ಸ್ಟ್ ಇವಾಗ ಸ್ಲೀವ್ ರೌಂಡಿಂಗ್ ಎಷ್ಟೈತಲ್ಲ ಅದನ್ನು ಕೂಡ ಮಾರ್ಕ್ ಮಾಡಿಬಿಟ್ಟು stitching ಮಾರ್ಜಿನ್ನ 1.5 ಇಂಚ್ ಆಗುವಷ್ಟು ಮಾರ್ಕ್ ಮಾಡ್ತಾಯಿದ್ದೀನಿ. ಸೊ ಕರೆಕ್ಟಾಗಿ ಇವಾಗ ಸ್ಲೀವ್ ಮಾರ್ಕಿಂಗ್ ಅನ್ನೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಕಟ್ಟಿಂಗ್ ಆದ ನಂತರ ನಾನು ಫ್ರಂಟ್ ಶೇಪ್ ಕೂಡ ಅಂದಾಜಾಗಿ ನಾನು ಕಟಿಂಗ್ ಮಾಡ್ತೀನಿ. ಇಲ್ಲ ಅಂತಂದರೆ ನೀವು ಸ್ಲೀವ್ ಫುಲ್ ಸ್ಲೋ ಆಗಿ ನೀವು ಕಟಿಂಗ್ ನೋಡಬೇಕಂತಂದ್ರೆ ಆಲ್ರೆಡಿ ನಾನು ಸ್ಲೀವ್ ಕಟ್ಟಿಂಗ್ನ ಸೆಪ್ರೇಟಾಗಿ ವಿಡಿಯೋ ಮಾಡಿ ಹಾಕೀನಿ, ನೀವು ಚೆಕ್ ಮಾಡಿಕೊಂಡು ನೋಡಬಹುದು. ಸೊ ಇವಾಗ ಸ್ಲೀವ್ ಮಾರ್ಕಿಂಗ ಕಂಪ್ಲೀಟ್ ಆಯಿತು. ಇವಾಗ ಕಟ್ಟಿಂಗ್ನ ಮಾಡ್ತೀನಿ. ಒಂದು ಸೆಂಟ್ರಲ್ ನಾಚ್ ಹಾಕಿದರೆ ನೀವು ಫೋಲ್ಡ್ ಮಾಡುವಾಗ ಸ್ಲೀವ್ ರೌಂಡಿಂಗಲ್ಲಿ ತುಂಬಾ ಈಸಿ ಆಗ್ತೈತಿ. ಇವಾಗ ಮೊದಲಿಗೆ 4 ಲೇಯರ್ನು ಕೂಡ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಫ್ರಂಟ್ ಪಾರ್ಟನ್ನು ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ ಈ ರೀತಿಯಾಗಿ ಒಂದು. ಸೊ ಮಾರ್ಕ್ ಮಾಡಿ ಇವಾಗ ಸ್ಲೀವ್ ಕಟ್ಟಿಂಗ್ ಅನ್ನೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹೊಸಬ್ರು ಯಾರೆಲ್ಲ ನೋಡ್ಲತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಪೂರ್ತಿ ವಿಡಿಯೋನ ನೋಡಿ ಸ್ಕಿಪ್ ಮಾಡದೆ ನೋಡಿ. ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೊಂದು ಲೈಕ್ ಕೊಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಇಷ್ಟ ಆದರೆ ಲೈಕ್ ಕೊಡಿರಿ. ಹಾಗೆ ಇವಾಗ ಕ್ರಾಸ್ ಬೆಲ್ಟ್ನ ಇನ್ನು 2 ಲೇಯರ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಮೊದಲಿಗೆ 2 ಲೇಯರ್ ಇದ್ವಲ್ಲ, ಇನ್ನೊಂದು ಜಾಯಿಂಟ್ಗೋಸ್ಕರ ಅಂಥೇಳಿ ಇನ್ನೆರಡು ಲೇಯರ್ನ ಕಟಿಂಗ್ ಮಾಡ್ತಾಯಿದ್ದೀನಿ. ಟೋಟಲಾಗಿ ಇವಾಗ ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡೋದು, ಕಟಿಂಗ್ ಮಾಡೋದು, ಕ್ರಾಸ್ ಬೆಲ್ಟ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಸ್ಲೀವ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಇದೇ ಒಂದು blouse stitching ಮುಖಾಂತರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕೊನೆಯದಾಗಿ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಬಟ್ಟೆ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.